ನಾನು ಕಿಚನ್ನ ಮೇಂಟೈನ್ ಮಾಡ್ತಿಲ್ಲ ಆ್ಯಕ್ಚುಲಿ, ನಮ್ಮ ಬೇರೆ ಕ್ವಾಟ್ಲೆಗಳೇ ಮೇಂಟೈನ್ ಮಾಡ್ತಿರೋ. ನಾನು ಬರೀ ಚಂದನ್ ಅಷ್ಟೇ ಮೇಂಟೈನ್ ಮಾಡ್ತಿದ್ದೀನಿ. ಒಂದು ರಾಖಿ ಕಟ್ಟೋ ಜಾಯಮಾನದವರಲ್ಲ ನಾವು, ತಾಳಿ ಕಟ್ಟಿಸ್ಕೊಳ್ಳೋ ಜಾಯಮಾನದವರು.
ಒನ್ ಮೋರ್ ಒನ್ ಮೋರ್ ಅನ್ಬೇಕು, Billulli Kabab ತಿನ್ನಬೇಕು, ಚಟಪಟ ಅನ್ಬೇಕು.
ಬಿರಿಯಾನಿ ಮಾಡ್ತೀನಿ, ಮಾಡಿದ್ದೆ ಮಾಡಿದ್ದೆ ಒಂದು ಕಾಲದಲ್ಲಿ, ಇನ್ನೂ ಮಾಡಿಲ್ಲ.
ತುಂಬ ಖುಷಿ ಅನಿಸುತ್ತೆ. ಅದು ನಾವು ಬರೀ ಅಡುಗೆ ಮಾಡಿಕೊಂಡು ನಮ್ಮ ಹುಡುಗರ ಜೊತೆ ನಾವು ತರಲೆ ಮಾಡ್ಕೊಂಡು ಅಡುಗೆ ಮಾಡ್ತಾಯಿದ್ವಿ. ಇಲ್ಲಿ ತರಲೆ ಇಟ್ಕೊಂಡು ಅಡುಗೆ ಮಾಡೋದು ಭಾಳ ಕಷ್ಟ ಇದೆ. ಎಲ್ಲ ಇವ್ರ ಯಜಮಾನ್ರು.
ಈ ಶರ್ಟ್ ಯಾರು ತಕ್ಕೊಟ್ಟಿದ್ರು ಕೇಳಿ.
ಸೊ ಇವಾಗ ಮತ್ತೊಬ್ಬ ಕಿಚನ್ ಕಿಲಾಡಿ ಕಾಮಿಡಿ ಕ್ವಾಟ್ಲೆ ಕಾಮಿಡಿ ಎಲ್ಲರೂ ಕೂಡ ಇದ್ದಾರೆ. Vani ಅವರು ಏನು ರೆಡಿ ಆಗ್ತಾ ಇದ್ದಾರೆ ಸಿಕ್ಕಾಪಟ್ಟೆ. ಏನು ಮೇಡಮ್ ಇನ್ನೂ ರೆಡಿನೇ ಆಗ್ತಾ ಇದ್ದೀರಾ?
ಅಯ್ಯೋ, ಮಹಾರಾಣಿ ಪಾತ್ರ ಕೊಟ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಆಗಿನ ಕಾಲದ ರಾಣಿಯವ್ರು ಹೆಂಗೆ ಹಾಕೊಂತ ಇದ್ರೋ ಗೊತ್ತಿಲ್ಲ ನಂಗೆ. ಇದೊಂದು ಓಲೆನ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ, ಅವಾಗ್ಲಿಂದ ಫುಲ್ಲು ಕಿವಿ ನೋವ್ತಾ ಇದೆ.
ಅಲ್ಲ, ಓಲೆ ಮೇಂಟೈನ್ ಮಾಡೋಕೆ ಆಗ ಆಗಲ್ಲ ಅಂತಿದ್ದೀರಾ, ಇಡೀ ಕಿಚನ್ನ ಹೆಂಗೆ ಮೇಂಟೈನ್ ಮಾಡ್ತಿದ್ದೀರಾ, ಎಷ್ಟು ಕ್ವಾಟ್ಲೆ ಕೊಡ್ತಿದ್ದೀರಾ, ಎಷ್ಟು ಕ್ವಾಟ್ಲೆ ಕೊಡಿಸ್ಕೊಳ್ತಾ ಇದ್ದೀರಾ ಅಂತ?
ನಾನು ಕಿಚನ್ನ ಮೇಂಟೈನ್ ಮಾಡ್ತಿಲ್ಲ ಆ್ಯಕ್ಚುಲಿ, ನಮ್ಮ ಬೇರೆ ಕ್ವಾಟ್ಲೆಗಳೇ ಮೇಂಟೈನ್ ಮಾಡ್ತಿರೋ. ನಾನು ಬರೀ ಚಂದನ್ ಅಷ್ಟೇ ಮೇಂಟೈನ್ ಮಾಡ್ತಿದ್ದೀನಿ.
ಓಕೆ, ಸೊ ಏನ
ಕ್ವಾಟ್ಲೆ ಮಾಮೂಲಿ ಗೊತ್ತೇ ಇದೆಯಲ್ಲ ನಿಮಗೆ, ಒಂಚೂರೇ ಕ್ವಾಟ್ಲೆ ಕೊಡೋದು. ನಾನು ತುಂಬ ಒಳ್ಳೆಯವಳು.
ಮೇಂಟೈನ್ ಮಾಡ್ತಿದ್ದೀನಿ ಅಂದರೆ ಒಂದಷ್ಟು ಜನ ಬೇರೆ ಬೇರೆ ತೊಗೊತಾರೆ. ಇನ್ನು ಮ ಅವಾಗ ಅವಾಗ ಸೋನಿ ಅವ್ರು ಬೇರೆ ಬಂದು ಎಂಟ್ರಿ ಕೊಡ್ತಾ ಇದ್ದಾರೆ, ಹೆಂಗೆ ಏನು ಅಂತ.
ಅಲ್ಲ, ಸೋನಿ ಬರಲಿ ಯಾರೇ ಬರಲಿ, ಈ ಚಂದನ್ನ ಮೇಂಟೈನ್ ಮಾಡ್ತಿರೋದು ನಾನೇ.
ಈ ರಾಣಿನೇ
ಹಾಂ, ರಾಣಿನೇ. ಸೈಡ್ ಇವತ್ತಿನ ಇವತ್ತಿನ ಎಪಿಸೋಡಲ್ಲಿ ಅವ್ನು ನಮ್ಮ ಸೈಡ್ ರೋಮಿಯೋ, ರಾಜ ಬೇರೆಯವ್ರು ಬಂದ್ಬಿಟ್ಟಿದ್ದಾರೆ.
ಇವತ್ತು ಎಷ್ಟು ಕ್ವಾಟ್ಲೆ ಕೊಟ್ರಿ ಅಂತ?
ಇವತ್ತಿನ್ನೂ ಕ್ವಾಟ್ಲೆ ಜಾಸ್ತಿ ಕೊಟ್ಟಿಲ್ಲ, ಕೊಡಬೇಕು. ಅವನೇ ನನಗೆ ಕ್ವಾಟ್ಲೆ ಕೊಡ್ತಾ ಇದ್ದಾನೆ, ಅಕ್ಕ ಗಿಕ್ಕ ಅಂತ ಎಲ್ಲ ಕರ್ಕೊಂಡು. ನಮ್ಗೆ ಅದು ಇಷ್ಟ ಆಗ್ತಾ ಇಲ್ಲ.
ಸೋ ಸ್ಯಾಡ್.
ನೀನು ಪ್ರಶಾಂತ್ಗೆ ನೀನು ರಾಣಿ ಆದಮೇಲೆ ನನಗೆ ಅಕ್ಕ ನೀನು ಅಂತ ರೇಗಿಸ್ತಿದ್ದಾನೆ ಅವನು. ಮೇ ಬಿ ಒಳಗಡೆ ಒಂದು ಜಲಸಿ ಫೀಲ್ ಇರ್ಬೋದು.
ಅಲ್ಲ, ರಾಖಿ ಹಬ್ಬ ಹತ್ರ ಬಂತು, ರಾಖಿ ತಂದು ಕೊಟ್ಬಿಟ್ಟು ಕಟ್ಟಿ ಅಂತ ಅಂದ್ಬಿಟ್ರೆ ಏನು ಮಾಡ್ತೀಯ?
ಆ ಅವೆಲ್ಲ ನಡೆಯಲ್ಲ. ರಾಖಿ ಗೀಕಿ ಕಟ್ಟಿದ್ರೆಲ್ಲ ಅಕ್ಕ ಗಿಕ್ಕ ಆಗಲ್ಲ, ತಮ್ಮ ಗಿಮ್ಮ ಆಗಲ್ಲ, ಆ ಥರ ಎಲ್ಲ ಇಲ್ಲ. ನಮ್ಗೆ ಏನಿದ್ರು
ಆ ಬೇಜಾರು ನಿಮ್ಮ ಕಣ್ಣಲ್ಲಿ ಕಾಣಿಸ್ತಾ ಇದೆ.
ನಮ್ಮದು ರಾಖಿ ಕಟ್ಟೋ ಜಾಯಮಾನದವ್ರಲ್ಲ ನಾವು, ತಾಳಿ ಕಟ್ಟಿಸ್ಕೊಳ್ಳೋ ಜಾಯಮಾನದವರು.
ಎಸ್, ಅಡುಗೆ ಬರುತ್ತಾ ನಿಮಗೆ?
ಅಡುಗೆ ಒಂದು ಚೂರು ಚೂರು ಅಷ್ಟು ತುಂಬ ಚೆನ್ನಾಗಿ, ಚೂರು ತುಂಬ ಚೆನ್ನಾಗಿ ಮೊಸರನ್ನ ಮಾಡ್ತೀನಿ.
ತುಂಬ ಚೆನ್ನಾಗಿ ಮಾಡೋದು ಯಾವುದು? ಅಲ್ಲ, ಚೂರು ತುಂಬ ಚೆನ್ನಾಗಿ ಮಾಡೋದು ಯಾವುದು?
ಹ್ಞೂ, ಮೊಸರನ್ನನೂ ಒಂದು ಅಡುಗೆ, ನಿಮಗೆ ಗೊತ್ತಾ?
ಅನ್ನದ ಮೇಲೆ ಮೊಸರು ಹಾಕೊಳ್ಳೋದು, ಒಗ್ಗರಣೆ ಕೊಡೋದು.
ಆಹಾ, ಅನ್ನದ ಮೇಲೆ ಮೊಸ್ರು ಹಾಕೊಳ್ಳೋದಲ್ಲ, ಒಗ್ಗರಣೆ ಮೊಸರನ್ನ, ಅದಕ್ಕೆ ದಾಳಂಬ್ರಿ ದ್ರಾಕ್ಷಿ ಎಲ್ಲ ಹಾಕಿ.
ಹ್ಞೂ
ಅದನ್ನು ಬಿಟ್ಟರೆ ಕಾಫಿ ಮಾಡ್ತೀನಿ ತುಂಬ ಚೆನ್ನಾಗಿ.
ಹ್ಞೂ
ಅದು ಅದು ಬಿಟ್ಟರೆ ನಾನ್ ವೆಜ್ಜು ಬಿರಿಯಾನಿ ಮಾಡ್ತೀನಿ.
ನಾನ್ ವೆಜ್ಜು
ಮಾಡಿದ್ದೆ ಮಾಡಿದ್ದೆ ಒಂದು ಕಾಲದಲ್ಲಿ, ಇನ್ನೂ ಮಾಡಿಲ್ಲ. ಆ ಕಾಲದಿಂದ ಈ ಕಾಲಕ್ಕೆ ಬಂದಿಲ್ಲ.
ಚೆನ್ನಾಗಿತ್ತ? ತಿಂದವ್ರು ಇದಾರೆ ಏನ?
ಅದು ತಿಂದವರೆಲ್ಲ ಬದುಕಿದ್ದಾರೆ.
ಈಗ ನಾಳೆ ದಿನ ಚಂದನ್ ಬಂದ್ಬಿಟ್ಟು ಒಂದು ಒಳ್ಳೆ ಅಡುಗೆ ಮಾಡಿಕೊಡಿ ಅಂತ ಹೇಳಿದ್ರೆ ನೀವು ಫಸ್ಟ್ ಪ್ರಿಪೇರ್ ಮಾಡುವಂಥ ಅಡುಗೆ ಅದು? ಯೂಟ್ಯೂಬಲ್ಲಿ ನೋಡಿದೆ ಸ್ವಂತವಾಗಿ.
ಕ್ಯಾರೆಟ್ ಹಲ್ವಾ.
ಯಾಕಂದರೆ ನಾವು ಫಸ್ಟ್ ಎಪಿಸೋಡಲ್ಲಿ ನಾವು ಕ್ಯಾರೆಟ್ ಹಲ್ವಾನೇ ಮಾಡಿದ್ವಿ. ಅದಾದಮೇಲೆ ಅದು ನಂಗೆ ಗೊತ್ತಾಯಿತು, ಆ ಎಪಿಸೋಡಲ್ಲಿ ಚಂದನ್ ಮಾಡಿದ್ದು ನೋಡ್ಕೊಂಡಿದ್ದೀನಿ, ಎಷ್ಟು ಈಸಿ ಇದೆ ಅಂತ ಗೊತ್ತಾಯಿತು. ಹಂಗೆ ಗೊತ್ತಾಗಿ ಮಾಡ್ಕೊ ಸೊ ಕ್ಯಾರೆಟ್ ಹಲ್ವಾ ಮಾಡ್ಕೊಡ್ತೀನಿ. ಈ ಅವ್ನು ಅವನ್ನೆಲ್ಲ ಮೈಂಡ್ ಮಾಡಬೇಡಿ ನೀವು.
ಹ್ಞೂ ಹ್ಞೂ ಓಕೆ, ಇವಾಗ ಅಡುಗೆದೆಲ್ಲ ಒಂದಷ್ಟು ಮಾಡ್ತಾ ಇದ್ದೀರಲ್ವಾ, ಇದೆಲ್ಲ ಬದಿಗಿಟ್ಟು ಒಂದು ಪ್ರಶ್ನೆ ಕೇಳೋದಾದರೆ ಊಟಕ್ಕೆ ಏನಾದ್ರು ಒದ್ದಾಡಿದ ದಿನಗಳು ಯಾವ್ದಾರು ಇದೆಯಾ ನೀವು?
ಹ್ಞೂ ಹಾಂ, ಸುಮಾರು ಸರಿ. ಅಂದರೆ ನಾವು ಈ ಈ ಆ್ಯಕ್ಟಿಂಗ್ ಅಂತ ಈ ಒಂದು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಎಷ್ಟೊಂದು ಸರಿ ನಮಗೆ ಲೇಟ್ ಆಗುತ್ತೆ, ಶೂಟಿಂಗ್ ಪ್ಯಾಕಪ್ ಮಾಡೋದು ಲೇಟ್ ಆಗುತ್ತೆ, ಇಲ್ಲ ಲಂಚ್ ಬ್ರೇಕ್ ಕೊಡೋದು ಲೇಟ್ ಆಗುತ್ತೆ. ಈ ಟೈಮಲ್ಲಿ ಒದ್ದಾಡಿದ್ದೀವಿ. ಅದಲ್ಲದೆ ನಾವು ಸ್ಟೇಜ್ ಶೋಸ್ಗಳು ಕೂಡ ಮಾಡ್ತಿರ್ತೀವಿ, ಸುಮಾರು ಆ್ಯಂಕರಿಂಗ್ ಎಲ್ಲ ಮಾಡ್ತಿರ್ತೀನಿ. ಆ ಸ್ಟೇಜ್ ಶೋ ಎಲ್ಲ ಮುಗ್ದಾದ್ಮೇಲೆ ನಮಗೆ ಕೆಲವೊಂದು ಕಡೆ ಊಟದ ವ್ಯವಸ್ಥೆ ಎಲ್ಲ ಸರಿಯಾಗಿ ಆಗಿರಲ್ಲ. ಆ ಥರ ಟೈಮಲ್ಲಿ ಎಷ್ಟೊಂದು ಸರಿ ಮಧ್ಯರಾತ್ರಿ ಎಲ್ಲರೂ ಸೇರಿ ಒಂದು ಕಡೆ ನಾವೇ ಅಕ್ಕಿ ತೊಗೊಂಡು ಬಂದು ಒಂದು ಒಂದು ಕಲ್ಲೆಲ್ಲ ಹಾಕಿ ಒಂದು ಪಾತ್ರೆ ಇಸ್ಕೊಂಡು ಬಂದು ಅಕ್ಕಪಕ್ಕದವ್ರ ಹತ್ರ ಅಲ್ಲಿ ಅಡುಗೆ ಮಾಡಿಕೊಂಡು ಒದ್ದಾಡಿಕೊಂಡು ಒಂದು ಮಧ್ಯರಾತ್ರಿ ಒಂದು ಗಂಟೆ ಎರಡು ಗಂಟೆನಲ್ಲಿ ಅನ್ನ ರಸಂ ಮಾಡ್ಕೊಂಡು ತಿಂದಿದ್ದೀವಿ. ಸೊ ಆಗಿದೆ ಆ ಥರದ.
ಅವೆಲ್ಲ ಇದೆ. ಸೊ ಈ ಗ್ಯಾಪಲ್ಲಿ Billulli Kabab ಅಂತ ಟ್ರೆಂಡ್ ಆದವ್ರೆ ನೋಡಿ ಅಲ್ಲಿದ್ದಾರೆ.
ಹ್ಞೂ ನಮ್ಮ ಅಪ್ಪಯ್ಯ
ನಮಸ್ಕಾರ ಸರ್.
ಸರ್, ಏನು ಸರ್ ಸಮಾಚಾರ?
ಎಲ್ಲ ಹೇಳ್ಬೇಕು ಸರ್.
ಈಗ ವಾಣಿಯವ್ರ ಬಗ್ಗೆ ಕೇಳ್ತಾ ಇದ್ದೆ, ಅಡುಗೆ ತುಂಬ
ಹಾಂ ಹೇಳಿ ಸರ್. Vani
ಅಪ್ಪಯ್ಯ ಹೇಳಿ ಅಪ್ಪಯ್ಯ,
ಚೆನ್ನಾಗಿ ಮಾಡ್ತಾರಂತೆ.
ನಮ್ಮ ರಾಣಿ ಬಂದಿದ್ದಾರೆ ಪಕ್ಕದಲ್ಲಿ, ನನ್ನ ಮಗಳು. ಎಲ್ಲ ಇವ್ರ ಯಜಮಾನ್ರು ಇವ್ರ ಯಜಮಾನ್ರು ತಕ್ಕೊಟ್ಟವ್ರೆ.
ಈ ಶರ್ಟ್ ಯಾರು ತಕ್ಕೊಟ್ಟಿದ್ರು ಕೇಳಿ. ಹಂಗಂತ ಹೇಳ್ತಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಕೇಳಕ್ ನನ್ಗೆ.
ಖುಷಿ. ಹಾಂ ನೋಡಿದ್ರೆ ಆನಂದ ನೋಡಿ, ಆನಂದ.
ಅಲ್ಲ, ನಾನು ಏನಂದೆ ಗೊತ್ತಾ, ರಾಖಿ ಹಬ್ಬ ಬರ್ತಾ ಇದೆ, ರಾಖಿ ಕಟ್ಕೊಂಡ್ಬಿಟ್ರೆ ಹೆಂಗೆ ಅಂತ ಮುಂದೆ ಕತೆ ಕೇಳ್ತಾ ಇದ್ದೆ.
ಹಾಂ ಎಲ್ಲ ಈ ಚಂದ್ರ ಸಾರ್ there. ಈಗ ಮಾವ ಮಾವ
ಯಾಕಪ್ಪ ಹಿಂಗೆ ಹೇಳ್ತಾ
ಚಾನ್ಸಸ್ are there
ಮಾವ ಬೇರೆ ಬಂದಿದ್ರಲ್ಲ.
ಇದೀಯಾ? ಮಾವ ಬರ್ಲಿ, ಯಾರಾದ್ರೂ ಬರ್ಲಿ, ನಾ ರಾಖಿ
ಹಾಂ
ಅಲ್ಲ, ಚಾನ್ಸಸ್ are there ಅಂತೆ.
ನೋ ನೋ ನೋ.
ನೋ, ಏನೋ ಒಂದು ಸೈಡಲ್ಲಿದೆ, ಟೂ ಸೈಡ್ ಆಗಲಿ ಅಂತ ನೋಡೋಣ.
ಒಂದು ಸೈಡಲ್ಲಿದೆ. ಹೆಂಗಾಗುತ್ತೆ ಸರ್? ರಾಣಿ ಬೇರೆ ಅಲ್ಲ ಸರ್.
ರಾಣಿ ಇವತ್ತು ರಾಣಿ ದಿನ ಒಂದೊಂದು ಗೆಟಪ್ ಆಗ್ತಾ ಇರುತ್ತೆ, ವೀಕ್ಲಿ ಒಂದು ಸ್ವಲ್ಪ. ಆ ಗೆಟಪ್ ರಾಣಿ ಹೌದು.
ಅಂದ್ರೆ ಇವತ್ತಿಗೆ ಮಾತ್ರ ರಾಣಿ ನಾನು, ಆಮೇಲೆ ಹ್ಮ್
ನಾಳೆಗೆ ಆಮೇಲೆ ಇದ್ದೇ ಇದೆ ಮಗಳು. ಹಾಂ, Vani ಹಾಗೇ ಇರ್ತಾರೆ, ವೀಣೆ ನುಡಿಸ್ತಾ ಇರ್ತಾರೆ.
ಓಕೆ
ವೀಣೆ ನುಡಿಸೋವಾಗ ಯಾವ್ದು ಬರುತ್ತೋ ಆವಾಗ ರಿದಮ್ ಪೆಟ್ಟಿ ಬಾರ್ಸೋಣ. ಹಾಂ ಹಾಂ ಹೇಳಿ.
ಸರ್, ಇವಾಗ ನೀವು ಎಂಥ ಕುಕ್ ಅಂತ ನಮಗೆ ಗೊತ್ತು. ಸೊ ಇಡೀ ಕರ್ನಾಟಕಕ್ಕೆ, ಇಡೀ ದೇಶಕ್ಕೆ ಬೆಳ್ಳುಳ್ಳಿ ಕಬಾಬ್ ನಿಮ್ಮ ಸ್ಟೈಲ್ ಹೇಳಿ sir.
ಆಯ್ತು ಹೇಳಿ ಸರ್. ಬೆಳ್ಳುಳ್ಳಿ ಕಬಾಬ್ ಹೌದು. One more one more ಅನ್ಬೇಕು, ಬೆಳ್ಳುಳ್ಳಿ ಕಬಾಬ್ ತಿನ್ನಬೇಕು, ಚಟಾಪಟ ಅನ್ಬೇಕು.
ಸರ್, ಈಗ ನೀವು ಅಂತ ಕುಕ್ ಅಲ್ವಾ?
ಹೌದು.
ಸೊ ಇವರ ಕುಕ್ ಯಾವ ಥರ ನೀವು ಅಡುಗೆ ಮಾಡ್ರೆ ಟೇಸ್ಟ್ ಮಾಡಿದ್ದೀರಾ ಇಲ್ಲ ಹೆಂಗೆ ಹೆಂಗೆ ಮಾಡ್ತಾರೆ ಅಷ್ಟೇ?
ಹಾಂ, ಇವರು ಅಡುಗೆ ಮಾಡಲ್ಲ, ಇವರು ಕ್ವಾಟ್ಲೆ ಮಾಡ್ತಾರೆ. ಇವರು ಅಡುಗೆ ಮಾಡೋದು ರುಚಿ ನೋಡ್ತಾರೆ, ರುಚಿ ನೋಡಿ ಆಟ ಆಡ್ತಾರೆ.
ಹ್ಮ್
ಹಾಂ, ಅಲ್ಲ ಅದು ಬಿಟ್ಟರೆ ಅವರು ಮೊಸರನ್ನ ತುಂಬ ಚೆನ್ನಾಗಿ ಮಾಡ್ತಾರಂತೆ, ಯಾವತ್ತಾದರೂ ಮಾಡಿ ತಂದು ಕೊಟ್ಟಿದ್ದಾರಾ?
ಹ್ಞೂ
ಒಂದು ಕ್ಯಾರೆಟ್ ಹಲ್ವಾನು ತುಂಬ ಚೆನ್ನಾಗಿ ಮಾಡ್ತಾರಂತೆ.
ಎಲ್ಲ ಮಾಡ್ತಾರೆ, ಇನ್ಮೇಲೆ ತಂದು ಕೊಡ್ತಾರೆ. ಈಗ ಯಾಕಂದರೆ ಬೆಳಗ್ಗೆ ಏಳು ಗಂಟೆಗೆ ಬರ್ತಾರೆ, ರಾತ್ರಿ ಎರಡು ಗಂಟೆಗೆ ಹೋಗ್ತೀವಿ.
ನಾನೇ ಕಮಿಟ್ ಮಾಡಿಸ್ಬಿಟ್ಟೆ.
ಇನ್ನು ಮೊಸರನ್ನ ಎಲ್ಲಿ ಮಾಡುವುದು, ಚಿತ್ರಾನ್ನ ಎಲ್ಲಿ ತರುವುದು, ತಂಗ್ಳನ್ನ ಹೋಗ್ಬಿಡುತ್ತೆ.
ಹ್ಮ್ ಮೊಸರನ್ನ ತಂಗಳನ್ನ ಹೋಗ್ಬಿಟ್ಟಿರುತ್ತೆ.
ಆಮೇಲೆ
Billulli Kabab ಏನೋ ಟ್ರೈ ಮಾಡಿದ್ರೆ ನೀವು?
ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಂಬಂದು ಕೊಟ್ಟಿದ್ದಾರೆ, ನಾವೆಲ್ಲರೂ ತಿಂದಿದ್ದೀವಿ. ಜೊತೆಗೆ ಬಿರಿಯಾನಿ ಮಾಡ್ಕೊಂಬಂದು ಕೊಟ್ಟಿದ್ದಾರೆ. ಸಾ ಪ್ರತಿ ವಾರ ಏನಾದರೂ ಮಾಡ್ಕೊಡ್ತಿದ್ದಾರೆ. ಈ ವಾರ ಏನೋ ಗೊತ್ತಿಲ್ಲ, ನಮ್ಮ ಮೇಲೆ ಕೋಪ ಏನೋ ಏನು ಮಾಡ್ಕೊಟ್ಟಿಲ್ಲ.
ಇಲ್ಲ, ಏನೂ ಇಲ್ಲ, ಮಾಡಿ ಕೊಡೆ ಕೊಡ್ತೀನಿ ಗ್ಯಾರಂಟಿ.
ಏನಕ್ಕೆ ಸರ್ ಕೋಪ? ಏನಕ್ಕೆ ಸರ್ ಕೋಪ?
ಕೋಪ ಇಲ್ಲ ಇಲ್ಲ. ಮಗ ಅಪ್ಪ ನೋಡಿ, ಅಪ್ಪ ಮಗಳು ಅಂದಮೇಲೆ ಸಣ್ಣ ಪುಟ್ಟ ಕೊರತೆಗಳು ಬರ್ತಾವಲ್ಲ, ಬಂದಾಗ ಎಲ್ಲ ತಿರ್ಗಾ ಬಾಂಧವ್ಯ ಬೆಸಿಗೆ ಅದು ಒಂದೊಂದು ಕೋಪ ಇರಬೇಕು, ಆವಾಗಲೇ ಖುಷಿ ತರೋದು.
ಹಾಂ,
ಓಕೆ, ಇವ್ರ ಸ್ಟೈಲಲ್ಲಿ ಅದೊಂದು ಚಟಪಟ ಅಂತ ಒಂದು ಡೈಲಾಗ್ ಹೊಡಿಬೋದಾ ನೀವು?
Billulli Kabab ಚಟಾಪಟ ಚಟಾಪಟ, ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಚಟಾಪಟ ಒಂದು ಮೂರು
ಎಸ್, ಇಡೀ ರಾಜ್ಯದ ಜನತೆ ಈ ಶೋನ ತುಂಬ ಖುಷಿಪಟ್ಟು ಇಷ್ಟಪಟ್ಟು ನೋಡ್ತಾ ಇದ್ದಾರೆ.
ಹೌದು.
ಸೊ ಆ್ಯಂಡ್ ಒಂದಷ್ಟು ಏನಾದರೂ ಹೇಳೋದಾದ್ರೆ ಈ ಶೋ ಬಗ್ಗೆ?
ಇಲ್ಲ, ಇವಾಗ ನೋಡಿ, ಇವಾಗ ಚ ತುಂಬ ಚೆನ್ನಾಗಿ ಹೋಗ್ತಾಯಿದೆ, ತುಂಬ ಒಳ್ಳೆ, ನಮಗೆಲ್ಲ ಭಾಳ ಖುಷಿ ಆಗ್ತಾಯಿದೆ. ಹತ್ತು ವಾರ ಆಗೋಯ್ತು ಅಂದರೆ ನಮ್ಗೆ ಗೊತ್ತಾಗ್ತಾನೇ ಇಲ್ಲ ಹೆಂಗೆ ಹತ್ತು ವಾರ ಕಳೆದ್ವು ಅಂತ.
ಹೌದು.
ಇನ್ನೊಂದು ಆರು ವಾರ ಕಳೀಬೇಕು, ಆರು ವಾರ ಹೆಂಗೆ ಕಳೀತೀವಿ ಅನ್ನೋದು ಇರುತ್ತೆ, ಇನ್ಮೇಲೆ ಇರೋದು ಮಜಾ. ತುಂಬ ಖುಷಿ ಅನಿಸುತ್ತೆ. ಅದು ನಾವು ಬರೀ ಅಡುಗೆ ಮಾಡಿಕೊಂಡು ನಮ್ಮ ಹುಡುಗರ ಜೊತೆ ನಾವು ತರಲೆ ಮಾಡ್ಕೊಂಡು ಅಡುಗೆ ಮಾಡ್ತಾಯಿದ್ವಿ. ಇಲ್ಲಿ ತರಲೆ ಇಟ್ಕೊಂಡು ಅಡುಗೆ ಮಾಡೋದು ಭಾಳ ಕಷ್ಟ ಇದೆ. ಅದರಲ್ಲೂ ಆಟ ಆಡಿ ಮಾಡಿ ಏನೋ ಒಂದು ಹೆಸರು ಮಾಡ್ಕೋತೀವಿ.
ಓಕೆ, ನೀವು
ಹಾಂ
ಸೊ ಕಾರ್ಯಕ್ರಮ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ, ಜನಗಳ ರೆಸ್ಪಾನ್ಸ್ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಇದೆ.
ಹಾಂ ನಮ್ಮನ್ನು ಗುರುತಿಸ್ತಾ ಇದ್ದಾರೆ.
ಆ, ಹೌದು, ಆ, ನಮ್ಮನ್ನೆಲ್ಲ ಬೇರೆ ಬೇರೆ ಆ, ಪಾತ್ರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಗುರುತಿಸ್ತಾ ಇದ್ರು. ಬಟ್ ಇವಾಗ ಕ್ವಾಟ್ಲೆ ಕಿಚನ್ನಿಂದ ಕ್ವಾಟ್ಲೆ ಅಂತ ಎಲ್ಲ ಅಂದ್ಬಿಟ್ಟು ಗುರುತಿಸ್ತಿದ್ದಾರೆ. ಸೊ ಇನ್ನೊಂದಷ್ಟು ಹತ್ತು ವಾರದ ಜರ್ನಿಯಲ್ಲಿ ನೀವು ನೋಡಿದ್ದೀರಾ, ಇನ್ನೊಂದಷ್ಟು ವಾರಗಳಿದ್ದಾವೆ. ಈ ಅಷ್ಟು ವಾರಗಳು ಕೂಡ ನಮ್ಮ ಜರ್ನಿನ ನೋಡಿ ಎಂಜಾಯ್ ಮಾಡಿ.
ಮ
ಹಾಗೆ ನೀವು ಕೂಡ ನಿಮ್ಮ ಮನೆಯಲ್ಲಿ ನಿಮ್ಮಪ್ಪ ಅಮ್ಮಂಗೆ ಅಥವಾ ನಿಮ್ಮಮ್ಮ ಅಡುಗೆ ಮಾಡಬೇಕಾದ್ರೆ, ನಿಮ್ಮ ಹೆಂಡತಿ ಅಡುಗೆ ಮಾಡಬೇಕಾದ್ರೆ ಕ್ವಾಟ್ಲೆ ಏನಾದರೂ ಮಾಡಿದ್ರಿ ಅಂತ ಅಂದರೆ ಅದನ್ನೆಲ್ಲ ಒಂದು ರೀಕಾಲ್ ಮಾಡ್ಕೊಳ್ಳಿ.
ಏ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾರೆ. ಪ್ರತಿಯೊಂದು ಮನೇಲಿ ಹೇಳಿದಾಗ ತರಲೆ ಮಾಡಲೇಬೇಕು, ಅಡುಗೆ ಆಗಲೇಬೇಕು.
ಸರ್ ಇವತ್ತಿಗೂ ಕ್ವಾಟ್ಲೆ ಕೊಡ್ತಾರಂತೆ ಮನೇಲಿ.
ಅಲ್ಲ, ಕ್ವಾಟ್ಲೆ ಮನೇಲಿ ಕೊಡಲ್ಲ, ಹೋಟ್ಲಲ್ಲಿ ಕೊಡ್ತೀನಿ ನಾನು.
ಆ ಹೋಟ್ಲಲ್ಲಿ ಯಾರಿಗೆ ಯಾರಿಗೆ?
ಹೋಟ್ಲಲ್ಲಿ ಗ್ಯಾರಂಟಿ ಕೊಡ್ತೀವಿ. ಹುಡುಗರಿಗೆಲ್ಲ ಕ್ವಾಟ್ಲೆ ಕೊಡ್ತಾ ಇರ್ತೀವಿ, ಏ ಮಾಡ್ರೋ, ಅದು ನೋಡ್ರೋ, ಇದು ಮಾಡ್ರೋ ಅಂತ. ಅದು ಇದ್ದೇ ಇರುತ್ತಲ್ಲ ವಾಯ್ಸು, ಹಂಗೆ ನಡ್ಕೊಂಡು ಹೋಗ್ತಾ ಇರುತ್ತೆ.
ಎಸ್ ಸರ್, ಫೈನಲ್ ಒಂದು ಡೈಲಾಗ್ ಬರಲಿ ಸರ್.
ಓಕೆ.
ನೀವೆಲ್ಲ ಖುಷಿ ಪಟ್ಟಿದ್ದೀರಾ, Kwatle Kitchen ನೋಡಿದ್ದೀರಾ. Kwatle Kitchen ಇನ್ನೂ ನೋಡ್ತಾ ಇರಬೇಕು, ನೀವೆಲ್ಲ ಸಂತೋಷ ಪಡ್ತಾ ಇರಬೇಕು. ಮನೆಯಲ್ಲೂ ಕ್ವಾಟ್ಲೆ ಮಾಡಿ ಒನ್ ಮೋರ್ ಅನ್ನಿ, ಚಟಾಪಟ ಅಂತ ನೋಡಿ ಬರ್ತಾ ಇರ್ತೀವಿ, ಪ್ರೀತಿಯಾಗಿ ಅಡುಗೆ ತೋರಿಸ್ತಾ ಇರ್ತೀವಿ. ಧನ್ಯವಾದ, ಧನ್ಯವಾದ, ಧನ್ಯವಾದ.
Yes, thank you, thank you so much. ಸಿಗೋಣ. Thank you sir, thank you.
Thank you brother.
Okay, yes, ನೋಡಿದ್ರಲ್ಲ, ಇದು ಕ್ವಾಟ್ಲೆ ಕಿಚನಲ್ಲಿ ಒಂದಷ್ಟು ಕಾಮಿಡಿ ಆ್ಯಂಡ್ ಒಂದಷ್ಟು ಮಾತಾಡಿದ್ದು. ವೈಂಡ್ ಅಪ್ ಇಲ್ಲಿ ಮಾಡೋಣ, ಒಳಗಡೆ ಹೋಗ್ಬಿಟ್ಟು ಮಾಡ್ತೀನಿ ಸೆಟ್ಟಲ್ಲಿ. ನೋಡಿದ್ರ ಕ್ವಾಟ್ಲೆ ಕಿಚನ್ಗಳ ಕ್ವಾಟ್ಲೆ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಆ್ಯಂಡ್ ಸದ್ಯಕ್ಕೆ ಇವಾಗ ಎಪಿಸೋಡ್ ಬೇರೆ ಶೂಟಿಂಗ್ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು. ಇನ್ನೊಂದಷ್ಟು ಕ್ವಾಟ್ಲೆ ನಾನು ಕೊಟ್ಟರೆ ಇಲ್ಲಿಂದ ಓಡಿಸ್ಬಿಡ್ತಾರೆ. ಸೊ ಹಂಗಾಗಿ ಈ ಎಲ್ಲ ಎಪಿಸೋಡ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ Filmibeat Kannada.